ಚಿತ್ರದುರ್ಗ ಜಿಲ್ಲೆಯಲ್ಲಿನ ಬುಡಕಟ್ಟು ಸಮುದಾಯಗಳು ಆಚರಿಸುವಂತಹ ಧಾರ್ಮಿಕ ವಿಧಿವಿಧಾನಗಳು ಮತ್ತು ಆಚರಣೆಗಳು ಸಮಾಜದಲ್ಲಿನ ಸಾಮರಸ್ಯಕ್ಕೆ ಮತ್ತು ಶಾಂತಿಗೆ ಹಿಡಿದಂಥ ಕನ್ನಡಿಯಾಗಿದೆ ಅಂತ ಚಳ್ಳಕೆರೆ ತಾಲೂಕಿನ ಹಿಂದಿನ ತಹಶೀಲ್ದಾರ್ ಎನ್ ರಘುಮೂರ್ತಿ ಅವರು ಹೇಳಿದರು. ನಾಯಕನಹಟ್ಟಿ ಹೋಬಳಿಯ ರಾಮಸಾಗರದಲ್ಲಿ ಗಾದ್ರಿ ಪಾಲನಾಯಕರ ಗುಗ್ರಿ ಹಬ್ಬದ ಪೂಜಾ ವಿಧಿವಿಧಾನಗಳನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ದಕ್ಷಿಣ ಭಾರತದಲ್ಲಿ ಚಿತ್ರದುರ್ಗ ಜಿಲ್ಲೆ ಈ ನಿಟ್ಟಿನಲ್ಲಿ ವಿಶೇಷವಾದ ಸ್ಥಾನಮಾನ ಮತ್ತು ಪರಂಪರೆಯನ್ನು ಹೊಂದಿದೆ. ಈ ಬುಡಕಟ್ಟು ಸಮುದಾಯಗಳು ಆಚರಿಸುವಂತಹ ಧಾರ್ಮಿಕ ವಿಧಿವಿಧಾನಗಳು ದ್ವಾಪರ ಯುಗದಲ್ಲಿನ ಆಚರಣೆಗಳಿಗೂ ಸಾಮ್ಯತೆ ಇದೆ. ಐದುನೂರು ವರ್ಷಗಳ ಹಿಂದಿನ ಕಾಮಗೇತಿ ಕುಲದ ವೀರ ಮದಕರಿ ನಾಯಕರ ವಂಶಸ್ಥರು ಆದಿಯಾಗಿ ಗಾದ್ರಿಪಾಲ ನಾಯಕರ ಪೂಜಾ ವಿಧಿವಿಧಾನಗಳು, ಸಂಪ್ರದಾಯಗಳು ಮತ್ತು ಆಚರಣೆಗಳು ಈ ಭಾಗದಲ್ಲಿ ನಿರಂತರವಾಗಿ ನಡೆದುಕೊಂಡು ಬಂದಿವೆ ಅಂತ ಹೇಳಿದರು. ಎಲ್ಲ ಆಚರಣೆಗಳ ಜೊತೆಗೆ ಈ ತಾಲೂಕಿನಲ್ಲಿ ಶೈಕ್ಷಣಿಕ ಕ್ರಾಂತಿ ಆಗಬೇಕಾಗಿದೆ. ಪ್ರತಿಯೊಬ್ಬರು ಕೂಡ ತಮ್ಮ ಕುಟುಂಬದಲ್ಲಿನ ಮಕ್ಕಳನ್ನು ಉನ್ನತ ಶಿಕ್ಷಣದ ದಾರಿ ತೋರಿಸಬೇಕಿದೆ. ಜನಾಂಗದ ಪರಂಪರೆ ಮತ್ತು ಇತಿಹಾಸವನ್ನು, ಇತಿಹಾಸದಲ್ಲಿ ಬರುವಂಥ ಐತಿಹಾಸಿಕ ವ್ಯಕ್ತಿಗಳ ಸ್ವಾಭಿಮಾನದ ಬೀಜವನ್ನು ಮಕ್ಕಳಲ್ಲಿ ಬಿತ್ತಬೇಕು ಅಂತ ಮನವಿ ಮಾಡಿದರು. ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದಂಥ ಭೀಮನಕೆರೆ ರಮೇಶ್, ಬಿಜೆಪಿ ಮುಖಂಡ ಮಹಾಂತೇಶ್, ಗ್ರಾಮ ಪಂಚಾಯತ್ ಸದಸ್ಯ ತಿಪ್ಪೇಸ್ವಾಮಿ ಇನ್ನಿತರರು ಉಪಸ್ಥಿತರಿದ್ದರು.
ನಾಯಕರ ಗುಗ್ರಿ ಹಬ್ಬ. ಈ ಹಬ್ಬಕ್ಕೆ ಸುಮಾರು ಸುತ್ತಮುತ್ತಲಿನ ಒಂದು ಇಪ್ಪತ್ತೈದರಿಂದ ಇಪ್ಪತ್ತ ಏಳು ಹಳ್ಳಿಯ ಎಲ್ಲ ಭಕ್ತಾದಿಗಳು ಕೂಡ, ಈ ಮ್ಯಾಸಮಂಡಲದ ಎಲ್ಲ ಭಕ್ತಾದಿಗಳು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಗುಗ್ರಿ ಹಬ್ಬದ ಶುಭಾಶಯಗಳು. ಇದೊಂದು ಆ ಗಾದ್ರಿ ಪಾಲ್ನಾಯಕರ ಗುಗ್ರಿ ಹಬ್ಬ ಈ ಒಂದು ನಮ್ಮ ಚಿತ್ರದುರ್ಗ ಜಿಲ್ಲೆನಲ್ಲಿ ಬಹಳ ವಿಶಿಷ್ಟವಾಗಿ ಐದು ವರ್ಷಕ್ಕೂ ಒಂದ್ಸರಿ ಮಾಡೋ ಅಂತ ಒಂದು ಹಬ್ಬ. ಹಾಗೇನೆ ನಾವು ಈ ದಕ್ಷಿಣ ಭಾರತದಲ್ಲಿ ನೋಡಿದ್ರೆ, ಇಡೀ ನಮ್ಮ ದಕ್ಷಿಣ ಭಾರತದಲ್ಲಿ ನೋಡಿದ್ರೆ ಇವತ್ತು ಈ ಧಾರ್ಮಿಕ ಪರಂಪರೆಗಳು, ಆಧ್ಯಾತ್ಮಿಕ ನೆಲೆಗಳು ಉಳ್ಕೊಂಡಿರೋದೇ ನಮ್ಮ ಚಿತ್ರದುರ್ಗ ಜಿಲ್ಲೆನಲ್ಲಿ. ಅದರಲ್ಲೂ ಚಿತ್ರದುರ್ಗ ಜಿಲ್ಲೆನಲ್ಲಿ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಎಲ್ಲ ಏನು ಈ ಮ್ಯಾಸಮಂಡಲದ ಭಕ್ತಾದಿಗಳು ಏನಿದ್ದಾರೆ, ವಿಶಿಷ್ಟವಾಗಿ ಈ ಗಾದ್ರಿ ಪಾಲ್ನಾಯಕದಿರ್ಬೋದು, ಆಮೇಲೆ ನನ್ನಿವಾಳ ಇದ್ರದಿರ್ಬೋದು, ಎಲ್ಲವೂ ವಿಶಿಷ್ಟವಾದ ಬಹಳ ಭಕ್ತಿ ಭಾವ ಪರವಶರಾಗಿ ಈ ಒಂದು ಹಬ್ಬಗಳನ್ನ, ಆಚರಣೆಗಳ, ಧಾರ್ಮಿಕ ಪರಂಪರೆಗಳನ್ನ ಆಚರಣೆ ಮಾಡ್ತಾರೆ.